ಫ್ರೆಂಡ್ಸ್, ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡಕ್ಕೆ ಯಾರಾದ್ರೂ ಒಬ್ರು ಇದಾರೆ ಅಂದ್ರೆ ಅದುವೇ ಬಿಗ್ ಬಾಸ್ ನ ಒಂದು ಅದ್ಭುತವಾದಂತ ವ್ಯಕ್ತಿ ಅಂದ್ರೆ ಮೆಂಟರ್ ಅಂತ ಹೇಳ್ಬೋದು. ಆ ಬಿಗ್ ಬಾಸ್ ನ ಒಂದು ಮೇನ್ ಪಿಲ್ಲರ್ ಸುದೀಪ್ ಸರ್ ಅವರು. ಹೌದು, ಸುದೀಪ್ ಸರ್ ಅವರು ಪ್ರತಾಪ್ಗೆ ಸಾಕಷ್ಟು ರೀತಿಯಲ್ಲಿ ದೊಡ್ಡ ದೊಡ್ಡ ಸಹಾಯವನ್ನ ಮಾಡಿದ್ದಾರೆ. ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತು, ಅದು ಪ್ರೂವ್ ಕೂಡ ಆಗಿದೆ. ಸ್ಟಾರ್ಟಿಂಗ್ ನಿಂದಲೂ ಕೂಡ ಬಿಗ್ ಬಾಸ್ ನ ಫಾಲೋ ಮಾಡೋರಿಗೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಪ್ರತಾಪ್ ಅವರು ಯಾವ ರೀತಿ ಇದ್ರು, ಯಾವ ರೀತಿ ಕುಗ್ಗಿ ಹೋಗಿದ್ರು, ನಂತರ ಯಾವ ರೀತಿ ಬೂಸ್ಟ್ ಅಪ್ ಮಾಡಿದ್ರು, ಬೂಸ್ಟ್ ಅಪ್ ಮಾಡಿದವರು ಯಾರು ಅಂತ ಕೂಡ ಗೊತ್ತಿದೆ, ಅದುವೇ ಸುದೀಪ್ ಸರ್. ಅದೇ ರೀತಿ ಸುದೀಪ್ ಸರ್ ಅವರ ಪ್ರತಿಯೊಂದು ವಿಚಾರ ಪ್ರತಾಪ್ ಏನೇ ಮಾಡ್ಲಿ ಒಂದು ಸಪೋರ್ಟ್ ಇರುತ್ತೆ. ಪ್ರತಾಪ್ ಈಗ ಸದ್ಯಕ್ಕೆ ಒಳ್ಳೆ ಕೆಲಸಗಳನ್ನೇ ಮಾಡುವಂತ ಒಂದು ನಿಟ್ಟಿನಲ್ಲಿ ಇದ್ದಾರೆ. ಸದ್ಯಕ್ಕೆ ಗಿಚ್ಚಿ ಗಿಲಿ ಗಿಲಿಯಲ್ಲಿ ಕಾಣಿಸ್ಕೋತಿಲ್ಲ, ಬಹುಶಃ ಅದರಿಂದ ಹೊರ ಬಂದಿದ್ದಾರೆ ಅನ್ಸುತ್ತೆ. ಒಂದು ಡ್ರೋನ್ ವಿಚಾರದಲ್ಲಿ ಏನಾದ್ರು ಕೆಲಸ ಮಾಡಿದ್ರು ಮಾಡ್ಬೋದು. ಅದೇ ರೀತಿ ಪ್ರತಾಪ್ ಅವರು ನಿನ್ನೆ ಒಂದು ವೇದಿಕೆ ಮೇಲೆ ಅಂದ್ರೆ ಆ ಇದಿರುತ್ತಲ್ಲ ಸೀರಿಯಲ್ಸ್ ಕಾರ್ಯಕ್ರಮದಲ್ಲಿ ಬಹಳಷ್ಟು ರೀತಿಯಲ್ಲಿ ಮದುವೆ ಬಗ್ಗೆ ಕೂಡ ಚೆನ್ನಾಗಿ ಮಾತನಾಡುತ್ತಾರೆ. ನಿರಂಜನ್ ದೇಶಪಾಂಡೆ ಅವರು ಕೇಳಿದಂತ ಪ್ರಶ್ನೆಗಳಿಗೆ ಆದಷ್ಟು ಬೇಗ ಮದುವೆ ಆಗ್ತೀನಿ ಅನ್ನುವಂತ ವಿಚಾರನ ಕೂಡ ತಿಳಿಸ್ತಾರೆ. ಜೊತೆಗೆ ಮದುವೆ ಆಗುವಂತ ಹುಡುಗಿ ಹೇಗಿರ್ಬೇಕು ಅಂತೆಲ್ಲ ನಿರಂಜನ್ ಅವರು ತುಂಬಾನೇ ಫನಿಯಾಗೂ ಕೂಡ ಪ್ರಶ್ನೆ ಮಾಡ್ತಾರೆ. ಜನರು ಕೂಡ ತುಂಬಾನೇ ಎಂಜಾಯ್ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಪ್ರತಾಪ್ ಅವರು ತುಂಬಾನೇ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತಾರೆ. ಅದೇ ರೀತಿ ಪ್ರತಾಪ್ ಅವರೊಂದು ಮದುವೆ ಮಾಡ್ಸೋಣ ಅನ್ನುವಂತ ಮಾತನ್ನ ಸುದೀಪ್ ಸರ್ ಕೂಡ ತಿಳಿಸಿದ್ದಾರೆ. ಪ್ರತಾಪ್ ಅವರಿಗೆ ಆಲ್ the best ಅನ್ನುವಂತ ಮಾತನ್ನು ಕೂಡ ತಿಳಿಸಿದ್ದಾರೆ ಕಿಚ್ಚ ಸುದೀಪ್ ಅವರೆಲ್ರಿಗೂ ಕೂಡ ಇಷ್ಟ ಇವರು ಡ್ರೋನ್ ಪ್ರತಾಪ್. ಸುದೀಪ್ ಸರ್ ಕೂಡ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ನ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಪ್ರತಾಪ್ ಅವರು ಉತ್ತಮವಾಗಿ ಮುನ್ನ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕೆಂಬುದು ಅಭಿಮಾನಿಗಳ ಆಸೆ ಕೂಡ ಆಗಿದೆ.